ಸಮಸ್ತ ವೀಕ್ಷಕ ಬಾಂಧವರಿಗೆ ಪ್ರೀತಿಪೂರ್ವಕ ನಮಸ್ಕಾರ. ಒಂದು ಶ್ಲೋಕ ಈ ರೀತಿಯಾಗಿ ಬರುತ್ತೆ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವಮೇಧಯ ಪಾದಂ ಸಬ್ರಹ್ಮಚಾರಿಭಿಃ ಪಾದಂ ತು ಕಾಲಕ್ರಮೇಣ ಚ. ಪರಿಪೂರ್ಣವಾದಂತಹ ಜ್ಞಾನ, ವಿಚಾರಶಕ್ತಿ ಇದನ್ನು ನಾವು ಒಂದು ಅಂತೇಳಿ ತಿಳ್ಕೊಂಡ್ರೆ, ಆಚಾರ್ಯ, ಗುರು, ಅಧ್ಯಾಪಕ ನೆನೆಸ್ಕೊಳ್ಳೋನು ಇದರ ಕಾಲಂಶ ಭಾಗದ ಜ್ಞಾನವನ್ನು ಮಾತ್ರ ನಿನಗೆ ಕೊಡಬಲ್ಲ. ಪಾದಂ ಶಿಷ್ಯಸ್ವಮೇಧಯ, ಎರಡನೇ ಕಾಲಂಶ ಭಾಗ ಅಲ್ಲಿಗೆ ಅರ್ಧ ಆಗುತ್ತೆ, ಕಾಲು ಪ್ಲಸ್ ಕಾಲು. ಆ ಎರಡನೇ ಕಾಲಾಂಶದ ಭಾಗ ನೀನು ನಿನ್ನ ಬುದ್ಧಿಶಕ್ತಿಯನ್ನು, ಬುದ್ಧಿಮತ್ತೆಯನ್ನು, ನಿನ್ನ ಪರಿಶ್ರಮದೊಂದಿಗೆ ಅದನ್ನು ನೀನು ಸಾಧನೆ ಮಾಡ್ಕೋಬೇಕು ಅಂತ ಹೇಳ್ತದೆ. ಅರ್ಧ ಮುಗಿಯಿತು. ಪಾದಂ ಸಬ್ರಹ್ಮಚಾರಿಭಿಹಿ, ನಾನು ನನ್ನ ಪರಿಸರದಲ್ಲಿರತಕ್ಕಂಥ ಸಮಾನ ಮನಸ್ಕರು, ನನ್ನೊಟ್ಟಿಗೆ ಕಲಿತಾ ಇರುವವರು, ನನ್ನ ಬಂಧು ಮಿತ್ರರು ಅಥವಾ ನನ್ನ ಗೆಳೆಯರು, ಇವರೊಂದಿಗೆ ಉಳಿದ ಕಾ ಕಾಲಾಂಶವನ್ನು ನಾನು ಅವರ ಸಹದ ಸಹವಾಸದೊಂದಿಗೆ, ಅವರ ಒಡನಾಟದೊಂದಿಗೆ ಕಲಿತುಕೊಳ್ಳುವಂಥದ್ದು. ಹಾಗಾದರೆ ಕೊನೆಯ ಕಾಲು ಭಾಗ ಉಳಿಯಿತು. ಇದು ಯಾರಿಂದ ಪಡೆಯುವುದು? ಪಾದಂ ಕಾಲಕ್ರಮೇಣ ಚ. ಈ ಕಾಲು ಅಂಶ ಇದೆ ಕೊನೆಯದು, ಇದು ಯಾರಿಂದಲೂ ಪೂರ್ತಿಯಾಗಿ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ, ಪರಿಪೂರ್ಣವಾದಂಥ ಜ್ಞಾನ ಯಾರೂ ಇಲ್ಲ. ಆ ಕಾಲಾಂಶ ಕಾಲಕ್ರಮೇಣ ಚ, ನೀವು ಜೀವನ ಪರ್ಯಂತ ಕಲಿತಾನೇ ಇರಬೇಕು. ನಾವು ಜೀವನ ಪರ್ಯಂತವೂ ವಿದ್ಯಾರ್ಥಿಗಳಾಗಿಯೇ ಇರಬೇಕು. ನಮ್ಮ ಗೆಳೆಯರೊಬ್ಬರು ಒಂದು ಮಾತು ಹೇಳ್ತಿದ್ರು, ಒಬ್ಬ ವಿದ್ಯಾರ್ಥಿಗೆ ಮತ್ತು ಒಬ್ಬ ಅಧ್ಯಾಪಕನಿಗೆ ವ್ಯತ್ಯಾಸ ಏನು? ತುಂಬ ಒಳ್ಳೆಯ ಪ್ರಶ್ನೆಗೆ ಒಳ್ಳೆಯ ಉತ್ತರ ಕೊಟ್ಟರು ಅವರು. ಒಬ್ಬ ವಿದ್ಯಾರ್ಥಿ ಆ ಒಂದು ಅವನ ಶಿಕ್ಷಣ ಪೂರೈಕೆ ಅದನ್ನು ಪರೀಕ್ಷೆ ಆಯಿತು, ಅವನಿಗೆ ಅದರಲ್ಲಿ ಪಾಸ್ ಅಂತ ಹೇಳ್ಕೊಂಡು ಸರ್ಟಿಫಿಕೇಟ್ ಸಿಕ್ಕಿತ್ತು. ಅದರ ಮರು ದಿವಸ ಅವನು ಸ್ಟೂಡೆಂಟ್ ಅದನ್ನು ಕಳ್ಕೊಂಡ್ಬಿಟ್ಟ. ಹೇಳ್ತಾರೆ, a student ceases to be a student the moment he passes the exams. ಪರೀಕ್ಷೆಯಲ್ಲಿ ಪಾಸಾಗಿ ಉತ್ತೀರ್ಣ ಅಂತ ಹೇಳ್ಕೊಂಡು ಸರ್ಟಿಫಿಕೇಟ್ ಸಿಗದಂತ ಯಾರು ಪುಸ್ತಕ ಓದ್ತಾರೆ? ಎಷ್ಟೋ ಜನ ನಮ್ಮಲ್ಲಿ ಇದ್ದಾರೆ ಇವಾಗಲೂ ಕೂಡ. ಅವರು ಇಂಜಿನಿಯರಿಂಗ್ ಮಾಡಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತೇಳಿ. ಸರಿ ಮಾರಾಯ, ಎರಡನೇ ವರ್ಷದಲ್ಲಿ ನೀನು ಬಂದಿರ್ತಕ್ಕಂಥ ಇಂಥ ಸಬ್ಜೆಕ್ಟ್ ಬಗ್ಗೆ ಹೇಳು ಅಂತ ಹೇಳಿದ್ರೆ ಅವ್ನಿಗೆ ಗೊತ್ತಿಲ್ಲ.
ಡಿಸ್ಟಿಂಕ್ಷನ್ ಅಲ್ಲ, ರ್ಯಾಂಕ್ ಗಳಿಸ್ತಾನೆ. ಇದು ನಡೆದಂತಹ ಸಂಗತಿ. ನಮ್ಮಲ್ಲಿ ಎಷ್ಟೋ ಜನರಿಗೆ ಇಂಥ ಒಂದು ಇದಿದೆ, ಬಿಡಿ, ಇಂಥ ಒಂದು ಸ್ಥಿತಿ ಸಾಮಾನ್ಯ. ಆದರೆ ಅಧ್ಯಾಪಕನ ಸ್ಥಿತಿ ಏನು? A teacher continues to be a student so long as he retires. ನಾಳೆ ಅವನಿಗೆ ಪಾಠ ಮಾಡೋದಕ್ಕಿಲ್ಲ, ಕ್ಲಾಸಿಗೆ ಹೋಗಿ ಪುನಃ ಪಾಠ ಮಾಡಲಿಕ್ಕೆ ಇಲ್ಲ ಎನ್ನುವಂತಹ ದಿವಸದವರೆಗೂ ಅವನು ಒಬ್ಬ ಸ್ಟೂಡೆಂಟೇ, ಅವನೊಬ್ಬ ವಿದ್ಯಾರ್ಥಿ. ಅಂದರೆ ಅರ್ಥ ಇಷ್ಟೇ, ಯಾರು ಕೂಡ ಈ ಜೀವನದಲ್ಲಿ ಪರಿಪೂರ್ಣರಂತೇಳಿ ಇಲ್ಲ. ಪರಿಪೂರ್ಣತ್ವ ಬರುವಂಥದ್ದು ಯಾವಾಗ ಅಂತ ಹೇಳಿದರೆ ನಿನ್ನ ಜೀವನಾಂತ್ಯದವರೆಗೆ ಜೀವನ ಒಂದು ಪಾಠ ಕಲಿಸ್ತದೆ. ಆ ಪಾಠದಿಂದ ನಿನ್ನ ಜೀವನ ಸಮೃದ್ಧ. ಪುಸ್ತಕದ ಓದುವಿಕೆಯಿಂದ ಅಥವಾ ಪುಸ್ತಕದ ಜ್ಞಾನ ಪಡ್ಕೊಂಡ್ರೆ ನೀನು ಪುಸ್ತಕದ ಜ್ಞಾನದ ವಿಚಾರದಲ್ಲಿ ನೀನು ಪ್ರಬುದ್ಧನಾಗಿರ್ಬೋದು, ಆದರೆ ಜೀವನ ಎನ್ನುವಂಥದ್ದೊಂದು ಪಾಠ ಇದೆ. ಈ ಪಾಠದಲ್ಲಿ ಯಾರು ಪ್ರಬುದ್ಧರಾಗ್ತಾರೋ ನಿಜವಾಗಿಯೂ ಅವರ ಶಿಕ್ಷಣ ಪರಿಪೂರ್ಣವಾದದ್ದು ಅಂತ. ನಾವು ಯಾರೂ ಪರಿಪೂರ್ಣರಲ್ಲ, ಭಗವಂತನೊಬ್ಬನನ್ನು ಬಿಟ್ಟರೆ ಅಲ್ಲಿ ಯಾರೂ ಕೂಡ ಪರಿಪೂರ್ಣರಲ್ಲ. ಪರಿಪೂರ್ಣ ಅವನು ಒಬ್ಬನೇ. ಯಾಕೆ ಅಂತ ಹೇಳಿದ್ರೆ ಹೇಳ್ತಾನೆ ಉಪನಿಷತ್ ಹೇಳ್ತಾನೆ, ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಭಗವಂತನೊಬ್ಬ ಮಾತ್ರ ಪೂರ್ಣ, ಪರಿಪೂರ್ಣ. ಆದ್ದರಿಂದ ಯಾವುದು ಪೂರ್ಣವಾಗಿದೆಯೋ ಪರಿಪೂರ್ಣವಾಗಿದೆಯೋ ಅದಕ್ಕೆ ಒಂದಿಷ್ಟು ಸೇರಿಸುವ ಆ ಕಾಲಾಂಶ ಬಾಕಿ ಇದೆ ಅಂತಲ್ವ, ಅದರಲ್ಲಿ ಸ್ವಲ್ಪ ಸೇರಿಸ್ತೇನೆ ಅಂತ ಕಾ ಸೇರಿಸ್ಲಿಕ್ಕೆ ಬರಲಿಕ್ಕಿಲ್ಲ, ಕಳೀಲಿಕ್ಕೂ ಇಲ್ಲ. ಯಾಕೆಂದರೆ ಏನು ಕಳೀಲಿಕ್ಕೂ ಇಲ್ಲ, ಅಲ್ಲಿ ಪರಿಪೂರ್ಣವಾಗಿಯೇ ಇದೆ. ಅದರಿಂದ ಕಳೀಲಿಕ್ಕೆ ಏನಿದೆ ನೀನು? ಆದ್ದರಿಂದ ಪರಿಪೂರ್ಣವಾದದ್ದು ಏನಿದೆ ಅಂತ ಹೇಳಿದ್ರೆ ಅದು ಭಗವಂತನ ಅನುಗ್ರಹ ಮಾತ್ರ. ಆದ್ದರಿಂದ ಭಗವಂತನ ಅನುಗ್ರಹ ಯಾರು ಪಡ್ಕೊಳ್ತಾನೆ, ಜೀವನವನ್ನು ಯಥಾರ್ಥದಲ್ಲಿ ಯಾರು ನಿಜವಾಗಿ ಅರ್ಥೈಸಿಕೊಳ್ತಾನೆ. ಕಲಿಕೆ ಒಂದು ಭಾಗವಾದರೆ ಜೀವನದಲ್ಲಿ ಮುಂದಕ್ಕೆ ಬರುವಂತಹ ಎಲ್ಲ ಪಾಠಗಳು ಅವನ ಜೀವನವನ್ನು ಸಮೃದ್ಧವನ್ನಾಗಿ ಮಾಡುವುದಕ್ಕೋಸ್ಕರ ಬರತಕ್ಕಂಥ ಎಲ್ಲ ಸನ್ನಿವೇಶಗಳು ಅಂತೇಳಿ ನಾವು ತಿಳ್ಕೊಂಡ್ರೆ ಜೀವನ ಅರ್ಥಪೂರ್ಣವಾದೀತು. ಇಷ್ಟು ಈ ಒಂದು ಶ್ಲೋಕದ ಬಗ್ಗೆ ನನ್ನ ವಿವರಣೆಯನ್ನು ಇಲ್ಲಿಗೆ ಮುಗಿಸ್ತೇನೆ.